ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಮತ್ತು ಕೊನೆಯ ಹಂತದ ಮತದಾನ ಹದಿನಾಲ್ಕು ಕ್ಷೇತ್ರಗಳಿಗೆ ಮೇ ಏಳನೇ ತಾರೀಕು ಇವತ್ತೇನು ಮತದಾನ ಆಗ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಮೇ ಸಾಥ್ ಕೆ ಸಾತ್ ಮೇ ಏಳನೇ ತಾರೀಕು ನರೇಂದ್ರ ಮೋದಿಜಿ ಅವ್ರ ಜೊತೆಲಿ ಅವ್ರ ಕೈಯನ್ನು ಬಲಪಡಿಸ್ತೇವೆ ಈ ಒಂದು ಸಂಕಲ್ಪವನ್ನು ತೊಟ್ಟು ಇವತ್ತು ನಮ್ಮ ಕಾರ್ಯಕರ್ತರು ಕಳೆದ ಹಲವು ದಿನಗಳಿಂದ ಹಗಲಿರು ಶ್ರಮವನ್ನು ಹಾಕಿದ್ದಾರೆ ಅದಕ್ಕೆ ಪ್ರತಿಫಲ ಕೊಡೋ ರೀತಿ ನಿಟ್ಟಿನಲ್ಲಿ ಇವತ್ತು ನಮ್ಮ ಮತದಾರರು ಕೂಡ ಸ್ಪಂದನೆ ಮಾಡ್ತಾರೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಕಳೆದ ಬಾರಿ ನಾವು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಗೆದ್ದಿದ್ವಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿತ್ತು ಎಲ್ಲ ಕ್ಷೇತ್ರಗಳನ್ನು ಉಳಿಸ್ಕೊಳ್ತೇವೆ ಬಿ ಜೆ ಪಿ ಮತ್ತು ಜೆ ಎಸ್ ಪಕ್ಷ ಮತ್ತೊಂದು ಹೊಸ ದಾಖಲೆ ನಾವು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡ್ತೇವೆ ಅನ್ನುವ ವಿಶ್ವಾಸ ನಮಗೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಸಹ ಮತದಾರರ ಒಲವು ಇತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವ್ರು ತಾವೇ ನೋಡಿದ್ರಿ ನರೇಂದ್ರ ಮೋದಿಜಿಯವರು ಒಂದೇ ದಿನ ಐದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನು ಕೂಡ ಕೈಗೊಂಡಿದ್ರು ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಜನರ ಉತ್ಸಾಹ ಸಂಪೂರ್ಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿದೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದೇನೆ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಬರ್ತದೆ ನರೇಂದ್ರ ಮೋದಿ ಪರವಾಗಿ ಬರ್ತದೆ ಜೂನ್ ನಾಲ್ಕನೇ ತಾರೀಕು ರಾಜ್ಯದ ಆಡಳಿತ ಪಕ್ಷ ಕಾಂಗ್ರೆಸ್ಗೆ ಒಂದು ಅಚ್ಚರಿಯ ಫಲಿತಾಂಶ ಬರ್ತದೆ ಜನ ತಮ್ಗೆ ಆಶೀರ್ವಾದನ ಮಾಡ್ತಾರೆ ಸರ್ ಸತ್ಯ ಸರ್ ಮೋದಿ ಅಲ್ಲೇನೋ ಜಾತಿ ಸಮೀಕರಣ ಈ ಚುನಾವಣೆ ಅದೇ ಲೋಕಸಭಾ ಚುನಾವಣೆ ಬಂದಾಗ ಯಾವುದೂ ವಿಚಾರಗಳು ಬರೋದಿಲ್ಲ ಜಾತಿ ಉಪಜಾತಿಗಳು ಯಾವುದೂ ಕೂಡ ಜನರು ಬಂದಿಲ್ಲ ಎಲ್ಲರೂ ಬಯಸ್ತಾ ಇರ್ತಕ್ಕಂಥದ್ದು ಮೋದಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಅಂತೇಳಿ ಸೊ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಯಾವುದೇ ಜಾತಿ ಸಮೀಕರಣಗಳಿರ್ಬೋದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಿರ್ಬೋದು ಕಾಂಗ್ರೆಸ್ ಗ್ಯಾರಂಟಿಗಿಂತ ನರೇಂದ್ರ ಮೋದಿಜಿಯವರ ಗ್ಯಾರಂಟಿ ಕಳೆದ ಹತ್ತು ವರ್ಷದಲ್ಲಿ ಏನು ಮೋದಿಜಿಯವರು ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸಿದ್ದಾರೆ ಯೋಜನೆಗಳು ಏನು ಜನ ಜನರಿಗೆ ತಲುಪಿದೆ ಇದರ ಪರಿಣಾಮತ್ತು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ವಾತಾವರಣ ಪೂರ್ವಕವಾಗಿದೆ ಸರ್ ಈ ಫಲಿತಾಂಶ ರಾಜ್ಯ ಸರ್ಕಾರದ ಆಡಳಿತದ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗ್ತದೆ ಅಂತ ಫಲಿತಾಂಶ ಲೋಕಸಭೆ ಚುನಾವಣಾ ಫಲಿತಾಂಶ ಬಂದ ಮೇಲೆ ಹೇಳ್ತೇನೆ ಅದರ ಒಂದಂಥ ಸತ್ಯ ಇದರ ಫಲಿತಾಂಶ ಡಿ ಕೆ ಮೇಲೂ ಆಗ್ತದೆ ಇದ್ರ ಫಲಿತಾಂಶದ ಪರಿಣಾಮ ಸಿದ್ಧರಾ ಮೇಲೂ ಕೂಡ ಆಗ್ತದೆ ಚುನಾವಣೆಗೆ ಮುಂಚೆ ಸರ್ಕಾರದಲ್ಲಿ ಸರ್ಕಾರನ ಇರೋದಿಲ್ಲ ಈ ಚುನಾವಣೆಯ ಬಳಿಕ ಅಂತ ಹೇಳಿ ಚುನಾವಣೆ ಕಾಂಗ್ರೆಸ್ನವರು ತಮ್ಮ ಗ್ಯಾರಂಟಿ ಮೇಲಿನ ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತೇವೆ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ತೇ ಅವನು ಬ್ರಹ್ಮನಲ್ಲಿದ್ದಾರೆ ಅವರಿಗೆ ಆಘಾತ ಕಾಯ್ದಿದೆ ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಶುರುವಾದ ನಂತರ ಮೂರ್ನಾಲ್ಕು ತಾಸಲ್ಲ ಗೊತ್ತಾಗ್ತದೆ ಅವ್ರೇನು ವಿಶ್ವಾಸನ ಇಟ್ಕೊಂಡಿದ್ರು ನಂಬಿಕೆ ಇಟ್ಕೊಂಡಿದ್ರು ಜನರ ಕಾಂಗ್ರೆಸ್ಸಿನ ತಾತ್ಕಾಲಿಕ ಗ್ಯಾರಂಟಿಗಿಂತ ಮೋದಿಜಿ ಅವ್ರ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಅಂತೇಳಿ ಪ್ರತಿನಿತ್ಯ ಹೇಳ್ತಾ ಇದ್ವಿ ಅದರ ಅರಿವು ಜೂನ್ ನಾಲ್ಕು ಆಗ್ತದೆ ಧನ್ಯವಾದ